ಮಣಕವಾಡದ ಮಾಣಿಕ್ಯ ಪವಾಡ ಪುರುಷ ನಿರಂಜನ ಜ್ಯೋತಿ ಶ್ರೀ ಮ ನಿ ಪ್ರ ಮೃತ್ಯುಂಜಯ ಮಹಾಸ್ವಾಮಿಗಳ ಜಯಂತ್ಯೋತ್ಸವವು ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಹಿರೇವಡ್ಡಟ್ಟಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ನೆರವೇರಿತು.
ಕರುಣಾಳು ಶುಭಕರನೆ ಸಂಗಮನಾಥ, ಭಕ್ತ ಬಂಧು ನೀನೆ. ಕರುಣಾಳು ಶುಭಕರನೆ ಸಂಗಮನಾಥ, ಭಕ್ತ ಬಂಧು ನೀನೆ.
ಜಯಂತ್ಯೋತ್ಸವದ ನಿಮಿತ್ತ ಸತತ ಏಳು ದಿನಗಳ ಕಾಲ ಆಧ್ಯಾತ್ಮಿಕ ಪ್ರವಚನ ಹಮ್ಮಿಕೊಳ್ಳಲಾಗಿತ್ತು. ಮಣಕವಾಡದ ಶ್ರೀ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳಿಂದ ಪ್ರವಚನ ಜರುಗಿತು. ಸಮಾರಂಭದ ಉದ್ಘಾಟನೆಯನ್ನು ಮುಂಡರಗಿ ಸಂಸ್ಥಾನ ಮಠದ ಶ್ರೀ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಮಹಾಶಿವಯೋಗಿಗಳು ನೆರವೇರಿಸಿದರು. ಗದಗ್ನ ಆಧ್ಯಾತ್ಮ ವಿದ್ಯಾಶ್ರಮದ ನೀಲಮ್ಮ ತಾಯಿ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಮಂಗಳೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹಾವೇರಿ ಹುಕ್ಕೇರಿ ಮಠದ ಸದಾಶಿವ ಮಹಾಸ್ವಾಮಿಗಳು ವಹಿಸಿದ್ದರು. ಹುಬ್ಬಳ್ಳಿಯ ಶಾಂತಾಶ್ರಮ ಅಭಿನವ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿ, ಕೂಡಲದ ಗುರು ನಂಜೇಶ್ವರ ಮಠದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಹಿರೇಮಠದ ವೀರೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಹೊಳಲು ವಿರಕ್ತ ಮಠದ ಚನ್ನಬಸವ ದೇವರ ನೇತೃತ್ವ ವಹಿಸಿದ್ದರು.
ಇವತ್ತು ನಾವೆಲ್ಲ ಶಿಕ್ಷಣವನ್ನು ಪಡೆಯುವಂಥ ಅವಸರದಲ್ಲಿ ಅಥವಾ ನಮ್ಮ ಮಕ್ಕಳು ಆದಷ್ಟು ಬೇಗನೆ ಅರ್ಜೆಂಟಾಗಿ ನೌಕರಿಗೆ ಹತ್ಕೋಬೇಕನ್ನೋ ಒಂದು ಅವಸರದಲ್ಲಿ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡೋದನ್ನ ಎಲ್ಲೋ ಒಂದು ಕಡೆ ಅದನ್ನ ಬಿಡ್ತಾ ಇದ್ದೀವಿ. ನಾವು ಕೊಡ್ತಾ ಇರೋದು ಬರೀ ಪರ್ಸೆಂಟೇಜ್.
ನಾನು ಅಜ್ಜರ್ನ ಮಠಕ್ಕೆ ಪಟ್ಟಾಧಿಕಾರ ಮಾಡಕೊಂಡು ಅವ್ರು ಹಂಗಿದ್ರು, ಇವ್ರೊಂಥರ ಹೊಸದಾಗಿ ಬರಾಕತ್ತಾರೆ. ಇವ್ರದ್ದೊಂದು ಟೀಮ್ ಬಂತ ನಮ್ಮ ಅಜ್ಜಾರ್ದೊಂದು ಐದಾರು ಮಂದಿ ಸೇಮ್ ಏಜ್ನವ್ರು ಅಜ್ಜಾರ. ಒಂದ್ ದಿವಸ ನಾನು ಕರೆದ್ರು, ಏನ್ ಮಾಡ್ಬೋದು ಮಣಕೋಡ್ದಾಗ ಅಂತ ಲೆಕ್ಕ ಹಾಕಕತ್ತೀವಿ ನಾವು. ಮಣಕೋಡಿ ಇವತ್ತು ಇಡೀ ದೇಶದಾಗ ನೋಡೋಂಗ್ ಮಾಡಿದ್ರೆ ಈ ಪೂಜೆ ಮಾಡಿದ್ರು. ಬಹಳ ದೊಡ್ಡ ಹೆಮ್ಮೆ ನಮಗೆ.
ಅವರು ಮುಂಡ್ರಿಗಿ ಮಠಕ್ಕನ ಆಗ್ಬೇಕಾಗಿತ್ತು, ಯಾವುದೋ ಕಾರಣದಿಂದ ಅಲ್ಲಿ ಆಗ್ಲಿಲ್ಲ. ಆದ್ರೆ ಅಜ್ಜವ್ರು ಹೇಳಿದ್ರು, ಆ ಮಠಕ್ಕೆ ಆದ ನಂತರದಲ್ಲಿ ಅಲ್ಲಿಂದ ಬಂದ ಮೇಲೆ ನಮ್ಮ ಅಜ್ಜವ್ರು ಅವತ್ತಿನ ಕಾಲಕ್ಕೆ ಕಾಶಿಗೆ ಹೋಗಿ ಅಧ್ಯಯನ ಮಾಡಿದವರು. ಕಾಶಿ ಒಳಗೆ ಇವತ್ತಿನ ಒಳಗೆ ಅವ್ರ ಹೆಸರಲ್ಲಿ ಪುಸ್ತಕಗಳದಾವ.
ಇನ್ನು ಜಯಂತ್ಯೋತ್ಸವ ನಿಮಿತ್ತ ಹಿರೇವಡ್ಡಟ್ಟಿ ಸದ್ಭಕ್ತರಿಂದ ಲಿಂಗೈಕ್ಯ ಮೃತ್ಯುಂಜಯ ಮಹಾಸ್ವಾಮಿಗಳ ಶಿಲಾಮೂರ್ತಿಯ ತುಲಾಭಾರ ಕಾರ್ಯಕ್ರಮ ನೆರವೇರಿತು. ಇನ್ನು ಪ್ರತಿನಿತ್ಯವೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಸದ್ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಇದೇ ವೇಳೆ ಖ್ಯಾತ ಗಾಯಕಿ ಮಹನ್ಯಾ ಪಾಟೀಲ್ ಅವರ ತಂಡದಿಂದ ಸಂಗೀತ ಕಾರ್ಯಕ್ರಮ ಜರುಗಿತು. Uduchappa Tigiri, nine live news, Gadag.